ಅಂದು ಬೆಳಿಗ್ಗೆ ಊರಿನ ವ್ಯಕ್ತಿ ಒಬ್ಬ ಗಾಬರಿಯಿಂದ ಸಾಹುಕಾರನಲ್ಲಿಗೆ ಓಡಿ ಬಂದು ಹೇಳಿದ, ಸಾಹುಕಾರ್ರೆ ಸಾಹುಕಾರ್ರೆ, ಆ ಶಾಕುಂತಲೆ ಇನ್ನೊಂದು ಜೀವ ಬಲಿ ಪಡೆದಳು ಸಾಹುಕಾರ್ರೆ. ಆಗ ಸಾಹುಕಾರ, ಏನ್ ಹೇಳ್ತಿದೀಯಾ ಬೀರಾ, ಯಾರು ಆ ಮರದ ಹತ್ರ ಹೋಗಿರೋರು ಎಂದು ಕೇಳಿದ. ಆಗ ಬೀರಾ, ನೀನೇ ನಿಮ್ ಜೊತೆ ದುಡ್ಡಿನ ವಿಷಯಕ್ಕೆ ಜಗಳ ಆಡ್ದನಲ್ಲ ಸಾಹುಕಾರ್ರೆ, ಅವನನ್ನೆಯ ಶಾಕುಂತಲೆ ಸಾಯಿಸಿರೋದು ಎಂದ. ಆಗ ಸಾಹುಕಾರ ಮತ್ತು ಊರಿನ ಜನ ದೌಡಾಯಿಸಿ ಆ ಮರದ ಹತ್ತಿರ ಬಂದರು. ಅಲ್ಲಿ ಮರಕ್ಕೆ ಒಬ್ಬನ ಶವ ನೇತಾಡುತ್ತಿತ್ತು. ಇದನ್ನು ಕಂಡ ಊರವರೆಲ್ಲ ಶಾಕುಂತಲೆ ಇನ್ನು ಎಷ್ಟು ಜನರ ಪ್ರಾಣ ತಗೊಂತಾಳೋ ಏನೋ ಎಂದು ಮಾತಾಡೋಕೆ ಶುರು ಮಾಡಿದ್ರು. ಆಗ ಅಷ್ಟರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬ ಪರಿಶೀಲನೆಗೆ ಅಂತ ಆ ಸ್ಥಳಕ್ಕೆ ಬಂದನು. ಬಂದವನೇ ನೇರವಾಗಿ ಸಾಹುಕಾರನ ಹತ್ತಿರ ಬಂದು ಹೇಳಿದ, ಏನ್ ಸಾಹುಕಾರ್ರೆ, ನಿಮ್ಮೂರಲ್ಲಿ ಇತ್ತೀಚೆಗೆ ಕೊಲೆಗಳು ಜಾಸ್ತಿನೇ ಆಗ್ತಿದಾವೆ, ಅದರಲ್ಲೂ ಶಾಕುಂತಲೆ ನಿಮ್ ಜೊತೆ ಜಗಳ ಆಡಿದವ್ರನ್ನೇ ಬಲಿ ಪಡಿತಿದ್ದಾಳೆ. ಶಾಕುಂತಲೆ ಏನು ನಿಮ್ ದೂರದ ಸಂಬಂಧಿಕಳ ಸಾಹುಕಾರ್ರೆ ಎಂದು ವ್ಯಂಗ್ಯವಾಗಿ ಕೇಳಿದ. ಆಗ ಸಾಹುಕಾರ, ಇನ್ಸ್ಪೆಕ್ಟ್ರೆ, ನೀವ್ ಹೇಳ್ದಾಗೆ ಇಲ್ಲಿ ಕೊಲೆಗಳು ನಡೀತಿರೋದು ನಿಜ, ಆದ್ರೆ ಇಲ್ಲಿ ಶಾಕುಂತಲೆ ಯಾರಿಗೂ ಸಂಬಂಧಿಗಳಲ್ಲ. ನಿಮಗೆ ಇನ್ನೂ ಶಾಕುಂತಲೆ ಮತ್ತು ಈ ಮರದ ಬಗ್ಗೆ ಏನೂ ಗೊತ್ತಿಲ್ಲ. ಇತಿಹಾಸ ಗೊತ್ತಿಲ್ಲದೇನೆ ಏನೇನೋ ಮಾತಾಡಬೇಡಿ. ಈ ಮರದಲ್ಲಿ ಶಾಕುಂತಲೆಯ ಆತ್ಮ ಇದೆ ಎಂದು ಹೇಳಿದ. ಆಗ ಇನ್ಸ್ಪೆಕ್ಟರ್, ಏನು ಮರದಲ್ಲಿ ಆತ್ಮನಾ? ನಾನು ಶಾಕುಂತಲೆ ಬಗ್ಗೆ ಕೇಳಿದ್ದೆ, ಆದ್ರೆ ಮರದಲ್ಲಿ ಆತ್ಮ ಇದೇ ಮೊದಲ ಬಾರಿ ಕೇಳ್ತಿರೋದು. ಈ ಶಾಕುಂತಲೆಗೂ ಈ ಮರಕ್ಕೂ ಏನ್ ಸಂಬಂಧ ಎಂದು ಕೇಳಿದ. ಆಗ ಅಲ್ಲೇ ಇದ್ದ ಋಷಿಮುನಿ ಗುರುಗಳು ಹೇಳಿದರು, ಈ ಮರದಲ್ಲಿ ಶಾಕುಂತಲೆಯ ಆತ್ಮ ಇರೋದು ನಿಜ. 200 ವರ್ಷಗಳ ಹಿಂದೆ ಮಹಾ ನೃತ್ಯಗಾರತಿಯಾದ ಶಾಕುಂತಲೆ ರಾಜ ಮಯೂರ್ವರ್ಮನ ಆಸ್ಥಾನದಲ್ಲಿ ನೃತ್ಯ ಮಾಡ್ತಾ ನಿಂತಿದ್ಳು.
ರ ನ ರ ನು.
ನೃತ್ಯ ಮುಗಿದ ಮೇಲೆ ಅತ್ಯಂತ ಸಂತುಷ್ಟನಾದ ಮಹಾರಾಜ ಶಾಕುಂತಲೆಗೆ ಹೇಳಿದ, ಭಲೆ ಭಲೆ ಕುಮಾರಿ, ಈ ಕ್ಷಣಕ್ಕೆ ನಾವು ನೀನು ಏನು ಕೇಳಿದರೂ ಪೂರೈಸುತ್ತೇವೆ, ಏನು ಬೇಕು ಕೇಳು ಕುಮಾರಿ ಎಂದು ಹೇಳಿದ. ಆಗ ಶಾಕುಂತಲೆ, ಮಹಾರಾಜ, ನನಗೆ ಒಬ್ಬ ವರನಿಗೆ ಹುಡುಕಿ ಮದುವೆ ಮಾಡಿಸಿ, ಅಷ್ಟೇ ಸಾಕು ಮಹಾರಾಜ ಎಂದು ಕೇಳಿಕೊಂಡಳು. ಆಗ ಮಹಾರಾಜ, ಕುಮಾರಿ, ನೀನು ಯಾವುದರಲ್ಲಿ ಕಡಿಮೆ ಇರುವೆ ಕುಮಾರಿ? ನಿನಗೆ ಮದುವೆಯಾಗಲು ಧೀರರು ಶೂರರು ಸರದಿಯಲ್ಲಿ ನಿಲ್ಲುವರು. ಹೇಳು ಕುಮಾರಿ, ನಿನಗೆ ಯಾವ ತರಹದ ಕುಮಾರನನ್ನು ಮದುವೆ ಮಾಡಿಸಬೇಕು ಎಂದು ಕೇಳಿದ. ಆಗ ಶಾಕುಂತಲೆ, ಯಾವ ರೀತಿ ಕುಮಾರನಾದರೂ ಸರಿ ಮಹಾರಾಜ, ನನಗೆ ಒಂದು ಮದುವೆ ಮಾಡಿಸಿ, ಅಷ್ಟೇ ಸಾಕು ಎಂದಳು. ಆಗ ಮಹಾರಾಜ ಅರಮನೆಯ ಸಭೆಯಲ್ಲಿ ನೆರೆದಿದ್ದ ಸಭಿಕರಿಗೆ ಕೇಳಿದ, ನಿಮ್ಮಲ್ಲಿ ಯಾರಾದರೂ ಈ ಕುಮಾರಿಗೆ ಮದುವೆ ಆಗೋರು ಇದೀರೋ ಎಂದು ಕೇಳಿದ. ಆಗ ಅಲ್ಲಿ ಯಾರೊಬ್ಬರೂ ಮುಂದೆ ಬರಲಿಲ್ಲ. ಆಗ ಮಹಾರಾಜ ಸ್ವಲ್ಪ ಯೋಚಿಸಿ ಹೇಳಿದ, ಈ ಕನ್ಯೆಗೆ ಮದುವೆ ಆದವರಿಗೆ ನಮ್ಮ ಆಸ್ಥಾನದಲ್ಲಿ ಕೆಲಸ ಕೊಟ್ಟು ನಮ್ಮ ಅರಮನೆಯಲ್ಲಿಯೇ ಅವರಿಗೆ ಆಶ್ರಯ ನೀಡುತ್ತೇವೆ ಎಂದು ಹೇಳಿದ. ಆದರೆ ಆಗಲೂ ಯಾರೊಬ್ಬರೂ ಮದುವೆಗೆ ಮುಂದಾಗಲಿಲ್ಲ.
ಆಗ ರಾಜನಿಗೆ ಆಶ್ಚರ್ಯವಾಯಿತು. ಇಂತಹ ಸುಂದರ ಕನ್ಯೆ ಹಾಗೂ ಅದ್ಭುತ ನೃತ್ಯಗಾರತಿಗೆ ಮದುವೆ ಆಗಲು ಯಾರೊಬ್ಬರು ಯಾಕೆ ಮುಂದೆ ಬರುತ್ತಿಲ್ಲ ಎಂದು ಆಲೋಚಿಸಿ ತನ್ನ ಮಂತ್ರಿಗೆ ಕೇಳಿದ. ಮಂತ್ರಿಗಳೇ, ಈ ಕನ್ಯೆಯ ಹಿನ್ನೆಲೆ ಏನು? ಯಾಕೆ ಯಾರೊಬ್ಬರು ಮದುವೆ ಆಗೋಕೆ ಮುಂದೆ ಬರುತ್ತಿಲ್ಲ ಎಂದು ಕೇಳಿದ. ಆಗ ಮಂತ್ರಿ ಹೇಳಿದ, ಮಹಾಪ್ರಭು, ಈ ಕನ್ಯೆ ಒಬ್ಬಳ ವೈಶ್ಯೆಯ ಮಗಳು, ಹೀಗಾಗಿ ಇವಳಿಗೆ ಯಾರೂ ಮದುವೆ ಆಗಲು ಮುಂದೆ ಬರುತ್ತಿಲ್ಲ ಮಹಾಪ್ರಭು ಎಂದು ಹೇಳಿದ. ಆಗ ಮಹಾರಾಜ ಕೋಪದಿಂದ, ಇವಳ ತಾಯಿ ವೈಶ್ಯ ಆದರೆ ಇದರಲ್ಲಿ ಈ ಕನ್ಯೆಯ ತಪ್ಪೇನು? ಸರಿಯಾಗಿ ಕೇಳಿಸಿಕೊಳ್ಳಿ, ಈ ಕನ್ಯೆಗೆ ಮದುವೆ ಆದವರಿಗೆ ದೊಡ್ಡ ಬಂಗಾರದ ಪೆಟ್ಟಿಗೆಯಲ್ಲಿ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳು ತುಂಬಿಕೊಡಲಾಗುವುದು ಎಂದು ಘೋಷಿಸಿದ. ಆಗ ಅರಮನೆಯಲ್ಲಿ ಗುಸುಗುಸು ಮಾತುಗಳು ಶುರುವಾದವು. ಅರಮನೆಯ ಸೇನಾಧಿಪತಿ ಒಬ್ಬ ಮುಂದೆ ಬಂದು, ಮಹಾಪ್ರಭು, ನಾನೇ ಈ ಶಾಕುಂತಲೆಗೆ ಮದುವೆ ಆಗುತ್ತೇನೆ ಎಂದ. ಆಗ ಮಹಾರಾಜ ಖುಷಿಯಿಂದ ಇಬ್ಬರ ಮದುವೆ ಮಾಡಿಸಿದ. ಮಾತಿನಂತೆ ದೊಡ್ಡ ಬಂಗಾರದ ಪೆಟ್ಟಿಗೆಯಲ್ಲಿ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳು ತುಂಬಿಕೊಟ್ಟ. ಸೇನಾಧಿಪತಿ ಮತ್ತು ಶಾಕುಂತಲೆ ಅದನ್ನು ತೆಗೆದುಕೊಂಡು ರಾತ್ರಿ ಹೊತ್ತು ಎತ್ತಿನ ಬಂಡಿಯಲ್ಲಿ ಮನೆಗೆ ತೆರಳುತ್ತಿದ್ರು. ಆಗ ಒಂದು ದೊಡ್ಡ ಆಲದ ಮರದ ಕೆಳಗೆ ಎತ್ತಿನ ಬಂಡಿ ಬಂದು ನಿಂತಿತು. ಅದರಿಂದ ಕೆಳಗೆ ಇಳಿದು ಬಂದ ಸೇನಾಧಿಪತಿ, ಬಾ ಶಾಕುಂತಲೆ, ಈ ವಿಶಾಲವಾದ ಮರದಿಂದ ಚಂದ್ರನನ್ನು ನೋಡು, ಎಷ್ಟು ಸುಂದರವಾಗಿ ಕಾಣುತ್ತೀಯವನು ಎಂದು ಶಾಕುಂತಲೆಗೆ ಕೆಳಗೆ ಕರೆದ. ಪತಿಯ ಆಜ್ಞೆಯಂತೆ ಶಾಕುಂತಲೆ ಕೆಳಗಿಳಿದು ಬಂದಳು. ಆಗ ಸೇನಾಧಿಪತಿ ಹೇಳಿದ, ಶಾಕುಂತಲೆ, ನಾನು ನಿನಗೆ ಕೆಲವು ಪ್ರಶ್ನೆಗಳನ್ನು ಕೇಳುವೆ, ಸರಿಯಾದ ಉತ್ತರ ನೀಡಬೇಕು ಎಂದು ಕೇಳಿದ. ಆಗ ಶಾಕುಂತಲೆ ಆಯ್ತು ಕೇಳಿ ಎಂದಳು. ಆಗ ಸೇನಾಧಿಪತಿ ಕೇಳಿದ, ನಾಯಿ ಒಂದು ನರಿಗೆ ಜನ್ಮ ನೀಡಲು ಸಾಧ್ಯವೇ ಶಾಕುಂತಲೆ ಎಂದು ಕೇಳಿದ. ಆಗ ಶಾಕುಂತಲೆ ಇಲ್ಲ ಎಂದು ಉತ್ತರ ನೀಡಿದಳು. ಆಗ ಸೇನಾಧಿಪತಿ ಇನ್ನೊಂದು ಪ್ರಶ್ನೆ ಕೇಳಿದ, ಕತ್ತೆ ಒಂದು ಕುದುರೆಗೆ ಜನ್ಮ ನೀಡಲು ಸಾಧ್ಯವೇ ಶಾಕುಂತಲೆ ಎಂದು ಕೇಳಿದ. ಆಗ ಶಾಕುಂತಲೆ ಮತ್ತೆ ಇಲ್ಲ ಎಂದು ಉತ್ತರ ನೀಡಿದಳು. ಆಗ ಸೇನಾಧಿಪತಿ, ಹಾಗಾದರೆ ಒಬ್ಬ ವೈಶ್ಯೆಯ ಮಗಳು ಪತಿವ್ರತೆ ಆಗಲು ಹೇಗೆ ಸಾಧ್ಯ ಎಂದು ಶಾಕುಂತಲೆಗೆ ದರದರನೆ ಎಳೆದು ನೇಣಿನ ಕುಣಿಕೆ ಬಿಗಿದು ಮರಕ್ಕೆ ನೇತು ಹಾಕಿದ. ಶಾಕುಂತಲೆ ಎಷ್ಟು ಬೇಡಿಕೊಂಡರೂ ಬಿಡದೆ ಶಾಕುಂತಲೆಯ ಜೀವ ತೆಗೆದೆಯೇ ಬಿಟ್ಟ. ಶಾಕುಂತಲೆಯ ಜೀವ ಬಲಿ ಪಡೆದು ಬೆವರು ಒರೆಸಿಕೊಳ್ಳುತ್ತಿರುವಾಗ ದೂರದಲ್ಲಿ ಯಾರೋ ಒಬ್ಬರು ಅವನ ಕಡೆ ಬರುತ್ತಿರುವ ಹಾಗೆ ಕಾಣಿಸಿತು. ಆಗ ಸೇನಾಧಿಪತಿ ಗಡಿಬಿಡಿಯಲ್ಲಿ ಬಂಗಾರದ ಪೆಟ್ಟಿಗೆಯನ್ನ ಆ ಮರದ ಬಿರುಕಿನಲ್ಲಿ ಅಡಗಿಸಿ ಅಲ್ಲಿಂದ ಕಾಲ್ಕಿತ್ತಿದ. ಮರುದಿನ ರಾತ್ರಿ ಸೇನಾಧಿಪತಿ ಪೆಟ್ಟಿಗೆ ಕೊಂಡೊಯ್ಯಲು ಆ ಮರದ ಹತ್ತಿರ ಬಂದ. ಅವನಿಗೆ ಅಲ್ಲಿ ವಿಚಿತ್ರವಾದ ಅನುಭವ ಆಗೋಕೆ ಶುರುವಾಯಿತು. ಯಾರೋ ನೃತ್ಯ ಮಾಡುತ್ತಿರುವ ಹಾಗೆ ಭಾಸವಾಯಿತು. ಆಗ ಸೇನಾಧಿಪತಿ ಭಯದಿಂದ ಮರದ ಕಾಂಡದಲ್ಲಿ ಇಟ್ಟ ಪೆಟ್ಟಿಗೆಯ ಹತ್ತಿರ ಬಂದು ನೋಡಿದ. ಆದರೆ ಅಲ್ಲಿ ಪೆಟ್ಟಿಗೆ ಕಾಣಲೇ ಇಲ್ಲ. ಆಗ ಅಲ್ಲಿ ಅವನಿಗೆ ಧ್ವನಿ ಒಂದು ಕೇಳಿಸಿತು. ಏನು ಹುಡುಕುತ್ತಿರುವೆ ಪತಿ? ಅಲ್ಲ ಅಲ್ಲ, ಸೇನಾಧಿಪತಿ. ಆಗ ಸೇನಾಧಿಪತಿಗೆ ಅರ್ಥವಾಗಿ ಹೋಯಿತು. ಆಗ ಸೇನಾಧಿಪತಿ, ಶಾಕುಂತಲೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ನನ್ನನ್ನು ಏನು ಮಾಡಬೇಡ ಶಾಕುಂತಲೆ ಎಂದು ಕೇಳಿಕೊಂಡ. ಆಗ ಶಾಕುಂತಲೆ, ನನಗೆ ಇನ್ನೊಮ್ಮೆ ಮದುವೆಯಾಗು, ಬಿಟ್ಬಿಡ್ತೀನಿ. ಆಗ ಸೇನಾಧಿಪತಿ, ಸತ್ತು ಹೋದ ನಿನ್ನ ಜೊತೆ ಇನ್ನೊಮ್ಮೆ ಮದುವೆ ಹೇಗೆ ಸಾಧ್ಯ ಶಾಕುಂತಲೆ ಎಂದು ಕೇಳಿದ. ಆಗ ಶಾಕುಂತಲೆ ಹೇಳಿದಳು, ಈ ಮರಕ್ಕೆ ತಾಳಿ ಕಟ್ಟು, ಈ ಮರವೇ ನಾನು ಎಂದು ಹೇಳಿದಳು. ಆಗ ಸೇನಾಧಿಪತಿ ಗಾಬರಿಯಿಂದ ಮರಕ್ಕೆ ತಾಳಿ ಕಟ್ಟಿದ. ಆಗ ಶಾಕುಂತಲೆ ನಗುತ್ತಾ ಹೇಳಿದಳು, ಮರದ ಬಾಗಿಲಿನಿಂದ ಒಳಗೆ ಹೋಗು, ಅಲ್ಲಿ ಚಿನ್ನದ ಪೆಟ್ಟಿಗೆ ಇದೆ, ತೆಗೆದುಕೋ ಎಂದಳು. ಆಗ ಸೇನಾಧಿಪತಿ ದೌಡಾಯಿಸಿ ಬಾಗಿಲು ತೆರೆದು ಗುಹೆಯ ಒಳಗೆ ಹೋದ. ಅಲ್ಲಿ ಪೆಟ್ಟಿಗೆಯ ಸುತ್ತ ಹಾವುಗಳು ಸುತ್ತುವರೆದಿದ್ದವು. ಆದರೆ ಸೇನಾಧಿಪತಿ ಧೈರ್ಯ ಮಾಡಿ ಹೇಗೋ ಪೆಟ್ಟಿಗೆ ಹೊರತಂದ. ಆಗ ಶಾಕುಂತಲೆಯ ಧ್ವನಿ ಮತ್ತೆ ಕೇಳಿಸಿತು, ಎಲ್ಲಿಗೆ ಹೊರಟಿರುವೆ ಪತಿದೇವ ಎಂದು ಕೇಳಿದಳು. ಆಗ ಸೇನಾಧಿಪತಿ, ನೀನು ಹೇಳಿದಂತೆ ಮದುವೆ ಆಗಿರುವೆ, ನನ್ನನ್ನು ಬಿಟ್ಟು ಬಿಡು ಶಾಕುಂತಲೆ ಎಂದ. ಆಗ ಶಾಕುಂತಲೆ, ನೀನು ಹೋದರೆ ನಾನು ಇಲ್ಲಿ ಯಾರ ಜೊತೆ ಸಂಸಾರ ಮಾಡಬೇಕು ಎಂದು ಕೇಳಿದಳು. ಆಗ ಸೇನಾಧಿಪತಿ, ಮತ್ತೆ ಈ ಮರದ ಜೊತೆ ಸಂಸಾರ ಮಾಡಬೇಕಾ? ನನ್ನನ್ನು ಬಿಟ್ಟು ಬಿಡು ಶಾಕುಂತಲೆ ಎಂದು ಕೇಳಿಕೊಂಡ. ಆಗ ಶಾಕುಂತಲೆ, ನಾನ್ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟರೆ ಬಿಟ್ಟು ಬಿಡುತ್ತೇನೆ ಸೇನಾಧಿಪತಿ ಎಂದಳು. ಆಗ ಸೇನಾಧಿಪತಿ, ಆಯ್ತು ಕೇಳು ಎಂದನು. ಆಗ ಶಾಕುಂತಲೆ ಕೇಳಿದಳು, ಅಣ್ಣ ತಂಗಿ ಇಬ್ಬರು ಮದುವೆಯಾಗಲು ಸಾಧ್ಯನಾ ಸೇನಾಧಿಪತಿ ಎಂದು ಕೇಳಿದಳು. ಆಗ ಸೇನಾಧಿಪತಿ ಹೇಳಿದ, ಅಣ್ಣ ತಂಗಿ ಇಬ್ಬರು ಮದುವೆಯಾಗಲು ಹೇಗೆ ಸಾಧ್ಯ? ಇದು ಸಾಧ್ಯವಿಲ್ಲ ಎಂದು ಹೇಳಿದ. ಆಗ ಶಾಕುಂತಲೆ ಹೇಳಿದಳು, ಹಾಗಾದರೆ ಒಬ್ಬ ಮೋಸಗಾರ ಪತಿವ್ರತೆಗೆ ಮದುವೆಯಾಗಲು ಹೇಗೆ ಸಾಧ್ಯ ಸೇನಾಧಿಪತಿ ಎಂದು ಸೇನಾಧಿಪತಿಗೆ ಶಾಕುಂತಲೆ ಆ ಮರಕ್ಕೆ ನೇಣು ಹಾಕಿ ಸಾಯಿಸಿ ಬಿಟ್ಟಳು. ಆವತ್ತಿನಿಂದ ಚಿನ್ನದ ಆಸೆಗೆ ಇವಳ ಜೊತೆ ಮದುವೆಯಾಗಿ ಬಲಿ ಆಗ್ತಾನೇ ಇದ್ದಾರೆ ಎಂದು ಋಷಿಮುನಿ ಗುರುಗಳು ವಿವರಿಸಿ ಹೇಳಿದರು. ಆಗ ಅಲ್ಲೇ ಇದ್ದ ಇನ್ಸ್ಪೆಕ್ಟರ್ ಸಾಹುಕಾರನಿಗೆ ಜನರಿಂದ ಸ್ವಲ್ಪ ಪಕ್ಕಕ್ಕೆ ಕರೆದು ಹೇಳಿದ, ಸಾಹುಕಾರ್ರೆ, ಕತೆ ಏನೋ ಚೆನ್ನಾಗಿದೆ, I mean ಈ ಘಟನೆಗೂ ಈಗ ಸತ್ತಿರೋ ವ್ಯಕ್ತಿಗೂ ತಾಳೆ ಏನೋ ಆಗ್ತಾ ಇದೆ. ಆದರೆ ನಿನ್ನೆ ರಾತ್ರಿ ವ್ಯಕ್ತಿಗೂ ನಿಮಗೂ ಜಗಳ ಆಗಿರೋದೇ ತಾಳೆ ಆಗ್ತಾ ಇಲ್ಲ. ಇರಲಿ ಬಿಡಿ, ಒಂದಿನ ಎಲ್ಲವೂ ತಾಳೆ ಆಗುತ್ತೆ ಎಂದ. ಆಗ ಸಾಹುಕಾರ, ಇನ್ಸ್ಪೆಕ್ಟ್ರೆ ಏನು ಮಾತಾಡ್ತಾ ಇದ್ದೀರಾ? ನಿಮಗೆ ನಂಬಿಕೆ ಇಲ್ಲ ಅಂದರೆ ಈ ಮರಕ್ಕೆ ತಾಳಿ ಕಟ್ಟಿ ಗುಹೆಯ ಒಳಗೆ ಹೋಗಿ, ಎಲ್ಲ ನಿಮಗೆ ಅರ್ಥ ಆಗುತ್ತೆ ಎಂದ. ಆಗ ಇನ್ಸ್ಪೆಕ್ಟರ್, ಸಮಯ ಬರಲಿ ಸಾಹುಕಾರ್ರೆ, ಅದನ್ನೂ ಮಾಡ್ತೀನಿ ಎಂದು ಅಲ್ಲಿಂದ ಹೊರಟು ಹೋದ. ಮರುದಿನ ಮರದ ಹತ್ತಿರ ಒಬ್ಬ ದೊಡ್ಡ ಶ್ರೀಮಂತನ ಕಾರು ಬಂದು ನಿಂತಿತು.
ಆ ಶ್ರೀಮಂತ ವ್ಯಕ್ತಿಯ ಜೊತೆ ಒಬ್ಬ ಹುಡುಗನೂ ಇದ್ದ. ಇವರನ್ನು ನೋಡಿದ ಸಾಹುಕಾರ ಹಾಗೂ ಊರಿನ ಜನ ಎಲ್ಲರೂ ದೌಡಾಯಿಸಿ ಆ ಮರದ ಹತ್ತಿರ ಬರುವರು. ಆಗ ಸಾಹುಕಾರ ಕೇಳಿದ, ಯಾರು ನೀವು, ಇಲ್ಲಿಗೆ ಯಾಕೆ ಬಂದಿದ್ದೀರಾ ಎಂದು ಕೇಳಿದ. ಆಗ ವ್ಯಕ್ತಿ ಹೇಳಿದ, ನಾನು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್, ಗ್ರೂಪ್ ಆಫ್ ಇಂಡಸ್ಟ್ರಿಯ ಮಾಲೀಕ ನಾನು. ಇವನು ನನ್ನ ಅಣ್ಣನ ಮಗ ಆದಿತ್ಯ. ಇವನಿಗೆ ಮುಂದಿನ ತಿಂಗಳು ಮದುವೆ ಮಾಡಬೇಕು ಅಂತಿದ್ದೀವಿ. ಆದರೆ ಏನು ಮಾಡೋದು, ಇವನ ಜಾತಕದಲ್ಲಿ ದೋಷವಿದೆ. ಹಾಗಾಗಿ ಇವನಿಗೆ ಈ ಮರದ ಜೊತೆ ಮದುವೆ ಮಾಡಿಸಬೇಕೆಂದು ಜ್ಯೋತಿಷಿಗಳು ಹೇಳಿದ್ದಾರೆ. ಅದಕ್ಕೆ ನಾವು ಇಲ್ಲಿಗೆ ಬಂದಿರೋದು ಎಂದು ಹೇಳಿದ. ಆಗ ಊರಿನ ಜನ ಎಲ್ಲ ಗಾಬರಿಯಾಗಿ ಹೋದರು. ಆಗ ಸಾಹುಕಾರ ಹೇಳಿದ, ನೋಡ್ರಿ, ಈ ಮರದ ಬಗ್ಗೆ ನಿಮಗಿನ್ನೂ ಏನೂ ಗೊತ್ತಿಲ್ಲ. ಈ ಮರದ ಹಿನ್ನೆಲೆ ಗೊತ್ತಾ ನಿಮಗೆ ಎಂದು ಎಲ್ಲ ಕತೆ ವಿವರಿಸಿ ಹೇಳಿದ. ಸುಮ್ಮನೆ ಇಲ್ಲಿಂದ ಹೊರಟು ಜೀವ ಉಳಿಸ್ಕೊಳ್ಳಿ ಎಂದು ಹೇಳಿದ. ಆಗ ಅಷ್ಟರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಧ್ಯ ಬಂದು, ಏ ಇರ್ಲಿ ಬಿಡ್ರಿ ಸಾವ್ಕಾರ್ರೆ, ನಾನು ಇಲ್ಲೇ ಇರ್ತೀನಿ, ಅದು ಏನಾಗುತ್ತೋ ಅಂತ ಇವತ್ತೊಂದು ಕೈ ನೋಡೇ ಬಿಡೋಣ, ಇಲ್ಲಿ ಕೆಲವೊಬ್ಬರು ಬಣ್ಣ ಬಯಲಾದರೂ ಆಗ್ಬೋದು ಎಂದು ಹೇಳಿದ. ಆಗ ಸಾಹುಕಾರ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಎಂದು ಸುಮ್ಮನಾಗಿ ನಿಂತ. ಆಗ ಶ್ರೀಮಂತನಾದ ಆದಿತ್ಯ ಮರಕ್ಕೆ ತಾಳಿ ಕಟ್ಟಲು ಮುಂದಾದ. ಆಗ ವಿಚಿತ್ರ ಶಬ್ದದೊಂದಿಗೆ ಗಾಳಿ ಬೀಸೋಕೆ ಶುರುವಾಯಿತು. ಆದಿತ್ಯ ತಾಳಿ ಕಟ್ಟಿ ಬಾಗಿಲಿನಿಂದ ಗುಹೆಯ ಒಳಗೆ ಹೋದ. ಒಂದು ಕ್ಷಣ ಎಲ್ಲರೂ ಮೌನವಾಗಿ ನಿಂತು ಬಿಟ್ಟರು. ಆಗ ಎಲ್ಲರೂ, ಆಯ್ತು, ಆ ಹುಡುಗನ ಕತೆ ಮುಗೀತು, ಆ ಹುಡುಗ ಇನ್ನು ಹೊರಗೆ ಬರಲ್ಲ ಎಂದು ಗುಸುಗುಸು ಮಾತನಾಡುತ್ತಿರುವಾಗ ಆದಿತ್ಯ ಬಂಗಾರದ ಪೆಟ್ಟಿಗೆಯೊಂದಿಗೆ ಬಾಗಿಲಿನಿಂದ ಹೊರಗೆ ಬಂದ. ಆಗ ನೆರೆದವರೆಲ್ಲ ಒಂದು ಕ್ಷಣ ದಂಗಾಗಿ ಹೋದರು. ಆಗ ಇನ್ಸ್ಪೆಕ್ಟರ್ ಸಾಹುಕಾರನಿಗೆ ಹೇಳಿದ, ಏನ್ ಸಾಹುಕಾರ್ರೆ, ಹಾಗಾದರೆ ನೀವು ಹೇಳಿದ ಕಥೆ ಎಲ್ಲ ಠುಸ್ಪಟಾಕಿನೇ ಎಂದು ಹೇಳಿದ. ಆಗ ಸಾಹುಕಾರ, ಇಲ್ಲ ಇಲ್ಲ, ಇದು ಸುಳ್ಳಾಗಲು ಸಾಧ್ಯವಿಲ್ಲ, ಇಲ್ಲಿ ಏನೋ ಒಂದು ನಡೀತಾ ಇದೆ, ಖಂಡಿತವಾಗಿಯೂ ಇಲ್ಲಿ ಏನೋ ಒಂದು ನಡೀತಾ ಇದೆ ಎಂದು ಹೇಳಿದ. ಆಗ ಇನ್ಸ್ಪೆಕ್ಟರ್, ಸಾಹುಕಾರ್ರೆ, ಈ ನಿಧಿ ಆಸೆಗಾಗಿ ನೀವೇ ಒಂದು ಕತೆ ಸೃಷ್ಟಿ ಮಾಡಿ ಈಗ ಏನೋ ಒಂದು ನಡೀತಿದೆ ಎಂದು ನಾಟಕ ಆಡ್ತಿದ್ದೀರಾ ಎಂದು ಕೇಳಿದ. ಆಗ ಸಾಹುಕಾರ, ಇನ್ಸ್ಪೆಕ್ಟ್ರೆ, ಏನು ಮಾತಾಡ್ತಾ ಇದ್ದೀರಾ, ನಾಲಿಗೆ ಮೇಲೆ ಸ್ವಲ್ಪ ಹಿಡಿತಾ ಇರಲಿ, ನಾನು ನಿಧಿಗೆ ಆಸೆ ಪಟ್ಟರೆ ನಾನೇ ನಿಧಿ ತಗೊಳ್ತಾ ಇದ್ದೆ, ಹೀಗೆ ಇನ್ನೊಬ್ಬರ ಕೈಲಿ ಪೆಟ್ಟಿಗೆ ಏರಲು ಬಿಡ್ತಿರ್ಲಿಲ್ಲ ಎಂದು ಹೇಳಿದ. ಆಗ ಇನ್ಸ್ಪೆಕ್ಟರ್ ಆ ಹುಡುಗನ ಮೇಲೆ ಸಂಶಯ ಬಂದು ಕೇಳಿದ, ಆದಿತ್ಯ, ಎಷ್ಟು ದಿನದಿಂದ ಈ ಪ್ಲಾನ್ ಮಾಡಿದ್ರಿ ಎಂದು ಆ ಪೆಟ್ಟಿಗೆ ಮುಟ್ಟಿದ. ಆಗ ತಕ್ಷಣ ವಿಚಿತ್ರ ಶಬ್ದವೊಂದು ಕೇಳೋಕೆ ಶುರುವಾಯಿತು. ಆಗ ಶಾಕುಂತಲೆ ಕೋಪದಲ್ಲಿ ಇನ್ಸ್ಪೆಕ್ಟರ್ಗೆ ಗಾಳಿಯಲ್ಲಿ ತೇಲಿಸಿ ದೂರ ಬಿಸಾಡಿದಳು. ನಂತರ ಆದಿತ್ಯನ ದೊಡ್ಡಪ್ಪನಾದ ಶ್ರೀಮಂತ ವ್ಯಕ್ತಿಗೆ ಉರುಳಾಡಿಸಿ ಗಾಳಿಯಲ್ಲಿ ತೇಲಿಸಿ ಮರಕ್ಕೆ ನೇಣು ಹಾಕಿ ಸಾಯಿಸಲು ಮುಂದಾದಳು. ಆಗ ಅಲ್ಲೇ ಇದ್ದ ಋಷಿಮುನಿ ಗುರುಗಳು ಜೋರಾದ ಧ್ವನಿಯಲ್ಲಿ ಹೇಳಿದರು, ಶಾಕುಂತಲೆ, ಅವರನ್ನು ಬಿಟ್ಟು ಬಿಡು, ಇಲ್ಲವೆಂದರೆ ನಿನ್ನ ಅಸ್ತಿತ್ವವೇ ಇಲ್ಲದಂತೆ ಮಾಡುತ್ತೇನೆ ಎಂದು ಹೇಳಿದರು. ಆಗ ಶಾಕುಂತಲೆ ಶಾಂತಳಾಗಿ ಅವನನ್ನು ಬಿಟ್ಟು ಬಿಡುವಳು. ಆಗ ಗುರುಗಳು ಮತ್ತೆ ಕೇಳಿದರು, ಶಾಕುಂತಲೆ, ಇಷ್ಟು ದಿವಸ ನಿನ್ನ ಪೆಟ್ಟಿಗೆ ಮುಟ್ಟಿದವರನ್ನು ನೀನು ಯಾರನ್ನೂ ಬಿಟ್ಟಿಲ್ಲ, ಆದರೆ ಈ ಹುಡುಗನಿಗೆ ಬಿಟ್ಟೆ. ಹಾಗೆ ಇವನ ದೊಡ್ಡಪ್ಪನಿಗೆ ಜೀವ ತೆಗೆದುಕೊಳ್ಳಲು ಮುಂದಾದೆ. ಇದರ ಒಳ ಅರ್ಥ ಏನು ಶಾಕುಂತಲೆ ಎಂದು ಕೇಳಿದರು. ಆಗ ಶಾಕುಂತಲೆ, ನನ್ನ ತಾಯಿ ವೈಶ್ಯ ಆಗಿದ್ಳು ನಿಜ, ಆದ್ರೆ ಆ ಹಣದಲ್ಲಿ ಅವಳು ಎಷ್ಟೋ ಅನಾಥ ಮಕ್ಕಳಿಗೆ ತಾಯಿಯಾಗಿದ್ಳು.
ಈ ಹುಡುಗ ಈ ಪೆಟ್ಟಿಗೆ ತಗೊಂಡು ಅವ್ರ ತಂದೆ ನಡ್ಸ್ಕೊಂಡು ಬಂದ ಅನಾಥಾಶ್ರಮಕ್ಕೆ ಕೊಡೋಕೆ ಅಂತ ಬಂದಿದ್ದ. ಆದ್ರೆ ಅವ್ರ ದೊಡ್ಡಪ್ಪ ಆಸ್ತಿಗೋಸ್ಕರ ಅವ್ರ ಅಣ್ಣನೇ ಬಲಿ ಪಡೆದ ಪಾಪಿ ಇವನು. ಅದಕ್ಕೆ ಸಾಯಿಸ್ಬೇಕು ಅನ್ಕೊಂಡೆ
ಎಂದು ಹೇಳಿದಳು. ಇದನ್ನು ಕೇಳಿದ ಎಲ್ಲರೂ ದಂಗಾಗಿ ಹೋದರು. ಆದಿತ್ಯನಿಗೆ ತನ್ನ ತಂದೆಯ ಸಾವಿನ ರಹಸ್ಯ ಅರಿವಾಯಿತು. ಇನ್ಸ್ಪೆಕ್ಟರ್ಗೂ ಕೂಡ ಎಲ್ಲವೂ ಮನವರಿಕೆ ಆಗಿ ಹೋಯಿತು. ಆಗ ಋಷಿಮುನಿಗುರುಗಳು ಮತ್ತೆ ಕೇಳಿದರು, ಎಷ್ಟು ದಿನ ಅಂತ ಅತೃಪ್ತ ಆತ್ಮಳಾಗಿ ಈ ಮರದಲ್ಲಿ ಇರ್ತೀಯ ಶಾಕುಂತಲೆ? ಈಗಲಾದರೂ ಈ ಲೋಕ ಬಿಟ್ಟು ಹೊರಟು ಹೋಗು ಎಂದು ಹೇಳಿದರು. ಆಗ ಶಾಕುಂತಲೆ,
ಇಲ್ಲ ಇಲ್ಲ, ನಾನು ಎಲ್ಗೂ ಹೋಗಲ್ಲ. ನಾನ್ ಮಾಡ್ಬೇಕಾಗಿರೋ ಮುಖ್ಯವಾದ ಕೆಲಸ ಇನ್ನೂ ಮುಗ್ದಿಲ್ಲ
ಎಂದು ಮಾಯವಾಗಿ ಹೋದಳು. ಈ ಮಾತು ಕೇಳಿ ಊರವರೆಲ್ಲ ಗಾಬರಿಯಾಗಿ ಹೋದರೆ ಋಷಿಮುನಿ ಗುರುಗಳು ಮಾತ್ರ ಮುಗುಳ್ನಕ್ಕರು.